ರಾಮ್ಕೋ ಎಂಟರ್ಪ್ರೈಸಸ್. 35 ವರ್ಷಗಳಿಂದ ಕನ್ನಡಿಗರ ಸೇವೆಯಲ್ಲಿ ಕನ್ನಡಿಗರೇ ನಡೆಸುತ್ತಿರುವಂತಹ ಸಂಸ್ಥೆ. ನೆಲಕ್ಕೆ ಹಾಸುವ ವೆಟ್ರಿಫೈಡ್ ಟೈಲ್ಸ್ಗಳು, ಬಾತ್ರೂಮ್ ಟೈಲ್ಸ್ಗಳು, ದೇವರ ಚಿತ್ರಗಳು, ಸೀನರೀಸ್ ಇರುವ ಟೈಲ್ಸ್ಗಳು ಎಲ್ಲ ಸೈಜುಗಳಲ್ಲಿ ದೊರೆಯುತ್ತದೆ. PGVT, 2x2, 4x2 tiles ಮತ್ತು ಸ್ಯಾನಿಟರಿ ವೇರ್ಸ್ ದೊರೆಯುತ್ತದೆ. ಅತಿ ಕಡಿಮೆ ದರದಲ್ಲಿ ಉತ್ಕೃಷ್ಟ ದರ್ಜೆಯ ಟೈಲ್ಸ್ ಹಾಗೂ ಸ್ಯಾನಿಟರಿ ವೇರ್ಸ್ಗೆ ಒಮ್ಮೆ ಭೇಟಿ ಕೊಡಿ.
ನಮಸ್ಕಾರ ಸರ್. ನಮ್ಮದು ನಾವೆಲ್ಲ ರಾಮ್ಕೋ ಎಂಟರ್ಪ್ರೈಸಸ್ ಅಂತೇಳಿ ನಮ್ಮದು ಟೈಲ್ಸ್ ಶೋರೂಮ್ ಇದು. ನಮ್ಮದು ಶಿವಮೊಗ್ಗದಲ್ಲಿ 1992ನೇ ಇಸ್ವಿಯಲ್ಲಿ ಓಪನ್ ಆಗಿರ್ತಕ್ಕಂಥ ಶೋರೂಮು ಸರ್ ಇದು. ನಾವು ಶಿವಮೊಗ್ಗ ನಗರದ ಪ್ರಥಮ ಶೋರೂಮು ನಮ್ಮದು ರಾಮ್ಕೋ ಟೈಲ್ಸು. ನಮ್ಮದ್ರಲ್ಲಿ ಎಲ್ಲ ವಿಧವಾದ ವಾಲ್ ಟೈಲ್ಸ್ಗಳು, ಸ್ಯಾನಿಟರಿ ವೇರ್ಸ್ಗಳು, ರಾಫ್ ಅಡೇಸಿವ್ ಗಮ್ಗಳು, ಹಿಂಡ್ವೇರ್ ಸ್ಯಾನಿಟರಿ ವೇರ್ಸ್ಗಳು ಎಲ್ಲ ಥರದ ಅತಿ ಕಡಿಮೆ ದರದಲ್ಲಿ ಉತ್ಕೃಷ್ಟ ದರ್ಜೆಯ ಮೆಟೀರಿಯಲ್ ಸಿಗ್ತದೆ. 18 by 12 size, premium quality with 100% waterproof tiles. Quality is very beautiful ಆಗಿರ್ತದೆ. ನಿಮಗೆ ಏನೇ ಥರದ ಕ್ವಾಲಿಟಿ, ಡಿನಾಕ್ಸೋ ಕಂಪ್ನಿದು ಇದು ಒಳ್ಳೆಯ ಕಂಪ್ನಿ ಮೆಟೀರಿಯಲ್ಲು ಚೆನ್ನಾಗಿದೆ. ಇದು ಗುಜರಾತ್ನಿಂದ ಬರ್ತದೆ. ಪಕ್ಕಾ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನೋಡಿ, ಇವೆಲ್ಲ ಒಳ್ಳೆಯ ಮೂವ್ಮೆಂಟ್ ಆಗಿರ್ತಕ್ಕಂಥ ಟೈಲ್ಸ್ಗಳು ನೋಡಿ ಸರ್, ಎಲ್ಲದೂ ಚೆನ್ನಾಗಿದೆ. ನೋಡಿ, ಅಲ್ಲಿ ನ್ಯಾಚುರಲ್ ಸ್ಟೋನ್ಸ್ ಇದೆ ಸರ್. ಇವೆಲ್ಲ ನ್ಯಾಚುರಲ್ ಸ್ಟೋನ್ಸು. ಇದು ಮನೆ ಮುಂದ್ಗಡೆ ಗೋಡೆಗೆ, ಡ್ಯಾಡೋ ಹಿಂಗಿಗೆ, ಮನೆ ಯುಟಿಲಿಟಿ ವಾಲ್ಗಳಿಗೆ ಮತ್ತು ಈ ಡೈನಿಂಗ್ ಹಾಲ್ಗಳಲ್ಲಿ ಮತ್ತು TV ಕೌಂಟ್ರ್ಗಳಿಗೆ ತುಂಬ ಚೆನ್ನಾಗಿರುತ್ತೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಎಲ್ಲ first quality tiles, natural stones, ಎಲ್ಲ ರಾಜಸ್ಥಾನ್ ಮೇಕ್ ಟೈಲ್ಸ್ ಸರ್ ಇದು. ಇದು ಎಲ್ಲ 100% ನ್ಯಾಚುರಲ್. ನೋಡಿ, ವಾಟರ್ ಫಾಲಿಗೆಲ್ಲ ಹಾಕ್ತದೆ. ವಾಟರ್ ಫಾಲ್ಸ್ ಬಂದಲ್ಲಿ ಇದು ತುಂಬ ಚೆನ್ನಾಗಿರುತ್ತೆ ಸರ್. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಎಲ್ಲ ಥರದ ಟೈಲ್ಸ್ಗಳಿಗೂ ಒಮ್ಮೆ ಸಂಪರ್ಕಿಸಿ.
ರಾಮ್ಕೋ ಎಂಟರ್ಪ್ರೈಸಸ್, ಜೈಲ್ ರಸ್ತೆ, ಶಿವಮೊಗ್ಗ.
ಇದು ಮಾಡಿದ್ದಾರೆ. ಉದಾಹರಣೆಗೆ ಅಂಬೇಡ್ಕರ್ ಅವರು ಇವತ್ತು ನಮ್ಮ ಸಂವಿಧಾನ ರಚಿತರು, ಅವ್ರದ್ದು ಒಂದು ನೋಟ್ ಮೇಲೆ ಚಿತ್ರ ಬರಬೇಕು. ಹಾಗೂ ಸರ್ದಾರ್ ವಲ್ಲಭಾಯ್ ಪಟೇಲ್ ಹಾಗೂ ಭಗತ್ ಸಿಂಗ್, ಮಹಾರಾಣಾ ಪ್ರತಾಪ್, ಶಿವಾಜಿ, ವಿವೇಕಾನಂದ ಇತ್ಯಾದಿ ಇನ್ನು ಮಹಾನ್ ವ್ಯಕ್ತಿಗಳನ್ನು ನೋಟ್ ಮೇಲೆ ಇದ್ದಾಗ ಕೆಲವರಿಗೆ ಇವರು ಯಾರಂತ ಗೊತ್ತೇ ಇಲ್ಲ ಕೆಲವರಿಗೆ. ಹಾಗಾಗಿ ಇವರ ಫೋಟೋಗಳು ಈ ನೋಟಿನ ಮೇಲೆ ಮುದ್ರಣಗೊಂಡ್ರೆ ಭಾರಿ ಎಲ್ಲರಿಗೂ ನಮ್ಮ ಮಹಾನ್ ವ್ಯಕ್ತಿಗಳನ್ನು ಇತಿಹಾಸ ತಿಳ್ಕೊಂಡಂಗೆ ಆಗತ್ತೆ. ಹಾಗೂ ಇದೇ ಥರ ವಿದೇಶಗಳಲ್ಲಿ ಉದಾಹರಣೆಗೆ USA ಅಲ್ಲಿ ಅಬ್ರಹಾಂ ಲಿಂಕನ್ ಅವನ ಸೇರಿ ಅವರ ಎಲ್ಲ ಅಧ್ಯಕ್ಷರ ನೋಟ್ಗಳನ್ನು, ನೋಟಲ್ಲಿ ಅವರವರ ಅಧ್ಯಕ್ಷರ ಫೋಟೋಗಳನ್ನು ಆಗಲೇ ಮುದ್ರಣಗೊಂಡಿದೆ. ಹಾಗೂ ಇನ್ನಿತರ ದೇಶಗಳಲ್ಲಿ ಉದಾಹರಣೆಗೆ ಇಂಡೋನೇಷ್ಯಾ ಆಗಿರ್ಬೋದು ಅಥವಾ ಚೈನಾ ಆಗಿರ್ಬೋದು,
ಫ್ರಾನ್ಸ್, ಜರ್ಮನಿ, ಯುರೋಪ್ ಎಲ್ಲ ಕಂಟ್ರಿ.
ಫ್ರಾನ್ಸಲ್ಲಿ ಅವರ ವಿಜ್ಞಾನಿಗಳು ಭಾರಿ ಮಹಾನ್ ವ್ಯಕ್ತಿಗಳ ನೋಟ್ಗಳನ್ನು ಪ್ರತಿಯೊಂದು ನೋಟ್ ಮೇಲೆ ಬೇರೆ ಬೇರೆ ಫೋಟೋ ಇದೆ. ಹಾಗೂ ನಮ್ಮ ಗಾಂಧೀಜಿಯವರ ಮಹಾನ್ ವ್ಯಕ್ತಿಗಳು ಅವ್ರದ್ದು ಇದ್ದಿಲ್ಲ ಇಲ್ಲಿ ಕೆಲವು ಶ್ರೇಣಿಯಲ್ಲಿ. ಉದಾಹರಣೆಗೆ 5 ರೂಪಾಯಿ ನೋಟು, 10 ರೂಪಾಯಿ ನೋಟು, 20 ರೂಪಾಯಿ ನೋಟು, ಆ ನೋಟಿನ ಮೇಲೆ ಆ ಮಹಾನ್ ವ್ಯಕ್ತಿಗಳ ಫೋಟೋ ಇದೆ, ಅವ್ರಿಗೆ ನಾವು ಗೌರವ ಸಲ್ಲಿಸ್ದಂಗೆ ಆಗುತ್ತೆ. ನಮ್ಮ ಸಂಘದಿಂದ ನಾವು ಕೇಂದ್ರ ಸರ್ಕಾರಕ್ಕೆ ಈಗ ಆ ಒಂದು ಮನವಿಯನ್ನು ಸಹ ಕೊಡ್ತಾಯಿದ್ದೀವಿ. ಇದು ಎಲ್ಲರೂ ನೀವು ಇದು ಸುದ್ದಿಯನ್ನು ಮಾಡಿ ಈ ನೋಟ್ ಮೇಲೆ ಫೋಟೋಗಳು ಬರಬೇಕು, ಗಾಂಧೀಜಿ ಇರಲಿ, ಅವ್ರ ಜೊತೆಗೂ ಇರಲಿ ಇವ್ರದ್ದು. ಮೊನ್ನೆ ಮೊನ್ನೆ ಕೆಲವು ದೇಶಗಳಲ್ಲಿ ಈಗ ಉದಾಹರಣೆಗೆ UAEಯಲ್ಲಾಗಲಿ ಅಲ್ಲೂ ಅಷ್ಟೇ ಅವರವರ ಮಹಾನ್ ವ್ಯಕ್ತಿಗಳ ಅವರ ಪ್ರೆಸಿಡೆಂಟ್ ಆಗಿರ್ಬೋದು, ನಮ್ಮ ದೇಶಕ್ಕೆ ಯಾರ್ಯಾರು ಸೇವೆ ಸಲ್ಲಿಸ್ಯಾರೆ ಅವರಿಗೆ ಗೌರವ ಸಲ್ಲಿಸೋಕ್ಕೆ ಆ ನೋಟಿನ ಮೇಲೆ ಮುದ್ರಣಗೊಳ್ಬೇಕು ಅಂತ ನಮ್ಮ ಸಂಘದಿಂದ ಮನವಿ ಸಹ ಮಾಡ್ತಾಯಿದ್ದೀವಿ. 2005ರಲ್ಲಿ ನಾವೇನು ಹೋರಾಟ ಮಾಡಿದ್ವಿ, ಆ ಫಲವಾಗಿ ನಮಗೆ ಆಗಲೇ ಬಸವಣ್ಣ ನಮ್ಮ ಅಧ್ಯಕ್ಷರು ಹೇಳಿದ್ರು, ಈಗ ಬಸವಣ್ಣನ ನಾಣ್ಯ ನಾವು ಚಲಾವಣೆಗೋಸ್ಕರ ನಾವು ಹೋರಾಟ ಮಾಡಿದ್ವಿ. ಅದನ್ನು ಫಲವಾಗಿ 2006ರಲ್ಲಿ ಬಿಡುಗಡೆ ಮಾಡಿದರು. ಕರ್ನಾಟಕದಲ್ಲಿ ಕೇವಲ ಎರಡೇ ಎರಡು ನಾಣ್ಯಗಳನ್ನು ಅವರು ಮುದ್ರಣಗೊಂಡಿದ್ದಾರೆ. ಮೊದಲನೇದಾಗಿ ಬಸವಣ್ಣ ಸ್ವಾಮೀಜಿಯವರು, ಹಾಗೆ ಎರಡನೇದಾಗಿ University of Mysore centenary celebration ಮಾಡಿದರು 2016ರಲ್ಲಿ. ಅದೆರಡು ಹೊರತುಪಡಿಸಿ ನಮ್ಮ ಕರ್ನಾಟಕಕ್ಕೆ ಯಾವ ನಾಣ್ಯನೂ ಬಿಡುಗಡೆ ಆಗಿಲ್ಲ. ಬೇರೆ ಬೇರೆ ರಾಜ್ಯಗಳಲ್ಲಿ 6 6 7 7 8 8 ನಾಣ್ಯಗಳನ್ನು ಬಿಡುಗಡೆ ಮಾಡಿದ್ದಾರೆ. ತಮಿಳ್ನಾಡಲ್ಲಿ 6 ಆಗಿದೆ, ಮಹಾರಾಷ್ಟ್ರದಲ್ಲಿ 6 ಆಗಿದೆ, ಹಾಗೆ ಮಧ್ಯಪ್ರದೇಶ ಈಗ ಎಲ್ಲದೂ ಮಾಡಿದ್ದಾರೆ. ಆದರೆ ನಮ್ಮ ಕನ್ನಡಿಗರ ಬಗ್ಗೆ ಯಾಕೋ ಅವರು ಸ್ವಲ್ಪ ಇಂಟ್ರೆಸ್ಟ್ ತೊಗೊತಾ ಇಲ್ಲ ಅಂತ ಕಾಣ್ತಾ ಇದೆ.
ಕನ್ನಡಿಗರ ಬಗ್ಗೆ ನಿರ್ಲಕ್ಷ್ಯ.
ಹಾಗೂ ನಮ್ಮ ಇಲ್ಲಿ ಕೆಲವು ಚುನಾಯಿತ ಅಧಿಕಾರಿಗಳು ಅಥವಾ ಚುನಾಯಿತ ಪ್ರತಿನಿಧಿಗಳು ಸಹ ಅಲ್ಲಿ ಒತ್ತಡ ಹಾಕಬೇಕು ಇದಕ್ಕೆ. ನಮ್ಮ ಕರ್ನಾಟಕಕ್ಕೂ ಈ ಥರ ಒಂದು ನಾಣ್ಯಗಳು ಬರಬೇಕು, ನಮ್ಮ ಇತಿಹಾಸನ ಎಲ್ಲರಿಗೂ ಮಕ್ಕಳಿಗೂ ನಾಳೆ ಭವಿಷ್ಯದಲ್ಲಿ ಗೊತ್ತಾಗಬೇಕು, ಇನ್ನು ಯಾರಂತ ಈ ವ್ಯಕ್ತಿ ಯಾರಂತ ತಿಳ್ಕೊಳಕ್ಕೆ ಆ ನಾಣ್ಯ ಮೇಲೆ ನೋಡಿದ ತಕ್ಷಣ ಅಪ್ಪಾಜಿ ಇದು ಏನು, ಇವ್ರು ಯಾರಂತ ಗೊತ್ತಾಗಬೇಕು. ಆ ಥರ ನಾವು ಚಲಾವಣೆ ಮಾಡೋಕ್ಕೆ ನಾಣ್ಯಗಳನ್ನು ಅವ್ರು ಬಿಡುಗಡೆ ಮಾಡಬೇಕು ಅಂತ ನಮ್ಮ ಸಂಘದಿಂದ ಕಳಕಳಿಯಿಂದ ನಾವು ಭಾರಿ ಒತ್ತಾಯಪೂರ್ವಕ ನಾವು ಸರ್ಕಾರಕ್ಕೂ ಮನವಿ ಮಾಡ್ತಾಯಿದ್ದೀವಿ. ನೀವು ಸಹ ಇದನ್ನು ಪ್ರಚಾರ ಕೊಟ್ಟು ನಮಗೆ ನಾಣ್ಯ ಬಿಡುಗಡೆಗೆ ಸಹಕರಿಸಬೇಕು ಅಂತ ನನ್ನ ಮನವಿಯಾಗಿದೆ.
ಇದಕ್ಕೆ ಸಂಬಂಧಪಟ್ಟಂತೆ ಹೋರಾಟಗಳು ಹಮ್ಮಿಕೊಂಡು
ಈ ಸಂಬಂಧಪಟ್ಟ ಹೋರಾಟಗಳನ್ನು ನಾವು ಮುಂದೆ ಹಮ್ಮಿಕೊಡ್ತೀವಿ. ಯಾಕಂದರೆ ನಾವೊಂದು ಮನವಿ ಕೊಡಬೇಕಾದ್ರೆ ಅವರಿಗೆ ಅಲ್ಲಿ ಗಮನಕ್ಕೆ ಬರಬೇಕು ಅಂದರೆ ಅವರು ನಮ್ಮ ಇಲ್ಲಿ ಪ್ರತಿಭಟನೆ ಮಾಡಿದಾಗಲೇ ಅವರಿಗೆ ಗೊತ್ತಾಗೋದು. ಹಾಗಾಗಿ ನಮ್ಮ ಸಂಘದಿಂದ ಮನವಿಯಾಗಿದೆ. ಧನ್ಯವಾದಗಳು.
ನಾವು ನಿಮ್ಮ ಕಾಲ್ನಡಿಗೆ ಜಾಥಾ ಬೇಕು ಅಂದರೆ, ಪ್ರಚಾರ ಸಿಗತ್ತೆ ಅಂದರೆ ಖಂಡಿತವಾಗ್ಲೂ ಕಾಲ್ನಡಿಗೆ ಜಾಥಾನೇ ಮಾಡ್ತೀವಿ. ಆಗ್ಬೋದಾ?
ಬಹುಶಃ ನಮ್ಮ ಕರ್ನಾಟಕದ ಬಹುತೇಕ ಪ್ರಮುಖರು ನಾಣ್ಯಗಳನ್ನು ಬಿಡುಗಡೆ ಮಾಡುವಲ್ಲಿ ಕೇಂದ್ರ ಸರ್ಕಾರ ತುಂಬ ನಿರ್ಲಕ್ಷ್ಯ ಮಾಡ್ತಾಯಿದೆ. ಯಾಕೆಂದರೆ ಕನ್ನಡಿಗರು ಅಂದರೆ ನಾವು ನಗಣ್ಯ ಆಗ್ತಾಯಿದ್ದೀವಿ ಅಂತ ಅನಿಸುತ್ತೆ ನನಗೆ. ನಾವು ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರು ನಾಣ್ಯ ಬಿಡುಗಡೆಗೆ ಬಹಳಷ್ಟು ಒತ್ತಡ ಹಾಕಿದ್ವಿ, ಆದರೆ ಅದು ಇನ್ನೂ ನೆನೆಗುದಿ ಒಳಗಿದೆ. ನೀವು ತಮಿಳ್ನಾಡಿಗೆ ಬನ್ನಿ, ಅಣ್ಣಾದೊರೆ ಬಿಡುಗಡೆ ಮಾಡ್ತಾರೆ, ಕರುಣಾನಿಧಿ ಬಿಡುಗಡೆ ಮಾಡ್ತಾರೆ, MG Ramachandran ಬಿಡುಗಡೆ ಮಾಡ್ತಾರೆ, ಹಾಗೆ ಸಿ ಸುಬ್ರಹ್ಮಣ್ಯಂ ಬಿಡುಗಡೆ ಮಾಡ್ತಾರೆ, ತಿರುವಳ್ಳವರು 3 ಥರ ಬಿಡುಗಡೆ ಮಾಡ್ತಾರೆ, ಬೃಹದೇಶ್ವರ ಟೆಂಪಲ್ ಬಿಡುಗಡೆ ಮಾಡ್ತಾರೆ.
ತಿರುವಳರು.
ಹಾಗೆ ಕರ್ನಾಟಕಕ್ಕೆ ಯಾಕೆ ಈ ಥರ ಮಾಡ್ತೀರಾ ನೀವು? ಇದನ್ನು ಈ ತಾರತಮ್ಯನ ಪ್ರತಿಭಟಿಸಿ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಪ್ರಮುಖರ ನಾಣ್ಯಗಳನ್ನು, ಉದಾಹರಣೆಗೆ ನಾವು ನಮ್ಮ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಂಥ ಕಿತ್ತೂರು ಚೆನ್ನಮ್ಮ ಇರ್ಬೋದು, ನಮ್ಮ ಬೆಂಗಳೂರು ಕಟ್ಟದಂಥ ಕೆಂಪೇಗೌಡರು ಇರ್ಬೋದು, ನಮ್ಮ ಸಿದ್ಧಗಂಗಾ ಮಠಾಧೀಶರು ಎಂಥ ಸೇವೆ ಮಾಡಿದ್ದಾರೆ ಅವರು ಬೇಕು, ನಾಣ್ಯಗಳು ಬರಬೇಕು. ಹಾಗೆಯೇ ಬೇರೆ ಬೇರೆ ನಾಣ್ಯಗಳನ್ನು ನಾವು 5-6 ಅಂಬೇಡ್ಕರ್ ಬಗ್ಗೆ ನೋಟುಗಳಲ್ಲಿ ಅಂಬೇಡ್ಕರ್ ಭಾವಚಿತ್ರ ಯಾಕೆ ಹಾಕಲ್ಲ ನೀವು? ಅಂಬೇಡ್ಕರ್ ಭಾವಚಿತ್ರ ಹಾಕಿ, ಸ್ವಾಮಿ ವಿವೇಕಾನಂದ ಹಾಕಿ, ಭಗತ್ ಸಿಂಗ್ ಹಾಕಿ, ಹಾಗೇನೆ ಲಾಲಾ ಲಜಪತ್ ರಾಯ್, ಇಂಥ ಮಹಾನ್ ವ್ಯಕ್ತಿಗಳ ನೋಟುಗಳ ಮೇಲೆ ಬೇರೆ ಬೇರೆ ದೇಶಗಳು, ನಾವು ಯುರೋಪಲ್ಲಿ ಹೋದರೆ ಬಹುತೇಕ ದೇಶಗಳು ಅಲ್ಲಿನ ಪ್ರಮುಖರ ವ್ಯಕ್ತಿಗಳ ಭಾವಚಿತ್ರಗಳನ್ನು ಅಲ್ಲಿನ ನೋಟುಗಳಲ್ಲಿ ಮುದ್ರಣ ಮಾಡ್ತಾರೆ. ನೀವು ಬಹುತೇಕ ಅಂದರೆ ಒಂದು ಎರಡು ದೇಶ ಹೊರತುಪಡಿಸ್ಬಿಟ್ರೆ ಇನ್ನೆಲ್ಲ ದೇಶಗಳು ಅಲ್ಲಿನ ಪ್ರಮುಖ ವ್ಯಕ್ತಿಗಳ ನಾವು ನೋಟುಗಳು, ಭಾವಚಿತ್ರಗಳು ಅಲ್ಲಿ ನೋಟುಗಳ ಮೇಲೆ ನಾವು ನೋಡ್ತೀವಿ. ಗ್ರೀಸಿಗೆ ಬನ್ನಿ, ಎಂಥ ಅಲೆಕ್ಸಾಂಡರಿಂದ ಹಿಡಿದು ಎಲ್ಲ ಥರದ ನಾವು ಭಾವಚಿತ್ರಗಳು ಅಲ್ಲಿ ನೋಡ್ತೀವಿ ನಾವು. ಅಮೇರಿಕಕ್ಕೆ ಬಂದರೆ ಅಲ್ಲಿ ಬಹುತೇಕ ಅಧ್ಯಕ್ಷರು ಭಾವಚಿತ್ರಗಳು ಆ ನೋಟ್ಗಳ ಮೇಲೆ ಇರುತ್ತೆ. ಇತ್ತೀಚೆಗೆ ಇಂಗ್ಲೆಂಡಲ್ಲಿ ಬರೀ ಎಲಿಜಬೆತ್ ರಾಣಿ ಮಾಡ್ತಿದ್ರು, ಈಗ ಅವರು ಚೇಂಜ್ ಮಾಡ್ಕೊಂಡಿದ್ದಾರೆ. ಈಗ ನೋಟಿನ ಹಿಂಭಾಗದಲ್ಲಿ ಅವರು ಚರ್ಚಿಲ್ಲು ಈ ಥರದ ಮಹಾನ್ ವ್ಯಕ್ತಿಗಳದ್ದು ಫೋಟೋಗಳನ್ನು ಅವರು ಈಗ ಮುದ್ರಣ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಭಾರತ ಇದು ಆರಂಭ ಮಾಡಬೇಕು. ಹಾಗೆ ನಮ್ಮಲ್ಲಿ 60ರಿಂದ 70 ದೇಶಗಳು ಪ್ಲಾಸ್ಟಿಕ್ ನೋಟ್ ಮಾಡ್ತಾಯಿದ್ದಾವೆ, ಪಾಲಿಮಾರ್ ನೋಟ್ಸ್ ಅಂತ. ಇನ್ನು ಮೊನ್ನೆ ಪಾಲಿಮಾರ್ ನೋಟ್ಸ್ ವಿಭಾಗದಲ್ಲಿ ರಾಜ್ಯ ಮಟ್ಟದಲ್ಲಿ ನಮ್ಮ ಜೈನ್ ಅವರಿಗೆ ಬಹುಮಾನ ಬಂದಿದೆ. ಬೆಂಗಳೂರಲ್ಲಿ ಎಕ್ಸಿಬಿಷನ್ ಆಯಿತು, ಅದರ ಪಾಲಿಮಾರ್ ನೋಟ್ಸು ಅವರು ಒಂದು ದಿವಸ ನೀವು ಯಾವಾಗಾದ್ರು ಫ್ರೀ ಇದ್ದರೆ ನಾವು ಇಲ್ಲೇ ಒಂದು ಸಣ್ಣ ಎಕ್ಸಿಬಿಷನ್ ಮಾಡ್ತೀವಿ, ಎಲ್ಲ ಬಂದು ಅದು ವೀಕ್ಷಣೆ ಮಾಡಬೇಕು. ಜೊತೆಗೆ ಇತ್ತೀಚೆಗೆ ಏನಾಗಿದೆ, ಕೇಂದ್ರ ಸರ್ಕಾರ ಏನು ಮಾಡಿಬಿಟ್ಟಿದೆ, ನಾವು ಬಹುತೇಕ ನಾಣ್ಯಗಳು ಲಾಲಾ ಲಜಪತ್ ರಾಯ್ 10 ರೂಪಾಯಿ ಬಿಡುಗಡೆ ಮಾಡ್ತು, ಸ್ವಾಮಿ ಚಿನ್ಮಯಾನಂದ 10 ರೂಪಾಯಿ ಬಿಡುಗಡೆ ಮಾಡ್ತು. ಅದು ನಮಗೆ 5 ರೂಪಾಯಿ 10 ರೂಪಾಯಿ ಕಾಯಿನ್ಸು 10 ರೂಪಾಯಿಗೆ ಸಿಗ್ತಾಯಿತ್ತು. ಆಮೇಲೆ ಸ್ವಲ್ಪ ಡಿಮ್ಯಾಂಡ್ ಆದಾಗ ಅದು 20 ರೂಪಾಯಿ ಕೊಟ್ಟು ತೊಗೊತಾ ಇದ್ವಿ. ಈಗ ತಾತ್ಯಾ ಟೋಪಿ ಬಿಡುಗಡೆ ಮಾಡ್ಯಾರೆ.
ಅದು ಚಲಾವಣೆಗೆ ಬಿಟ್ಟಿಲ್ಲ. ನಾನೀಗ ತಾತ್ಯಾ ಟೋಪಿ ಒಂದು ಕಾಯಿನ್ಸ್ ನನಗೆ ಬೇಕು ಅಂದರೆ 3000 ರೂಪಾಯಿ ಕೊಡಬೇಕು ಕಾಪರ್ ನಿಕ್ಕಲ್ ಕಾಯಿನ್ಸಿಗೆ. ಬಹುತೇಕ ಕವಿ ಮುದ್ದಣ್ಣ ಬಿಟ್ಟಿದ್ದಾರೆ, ಅದು ನಮ್ಮ ಚಲಾವಣೆಗೆ ಇಲ್ಲೇ ಇಲ್ಲ. ಅದು ಆ ಕಾಯಿನ್ಸ್ ಬೇಕು ಅಂದರೆ ನಾನು ಕಮಾಮರಿಟಿ ತೊಗೋಬೇಕು, 6000 ಕೊಟ್ಟು ತೊಗೋಬೇಕು. ನಾವು ಸಾಮಾನ್ಯ ಕಲೆಕ್ಟ್ರು ಏನು ಮಾಡೋಕ್ಕಾಗತ್ತೆ? ಈಗ ಬಹು ಇಲ್ಲಿಂದ ಸುಮಾರು MS Subbulakshmi ಬಿಟ್ಟಿದ್ದಾರೆ. MS Subbulakshmi ನಮ್ಗೆ ಸಿಗೋದೇ ಇಲ್ಲ. ಯಾಕೆಂದರೆ ಅದು 100 ರೂಪಾಯಿ ಕಾಯಿನ್ಸೇ ತೊಗೋಬೇಕು, 5 ರೂಪಾಯಿ ಕಾಯಿನ್ಸ್ ತೊಗೋಬೇಕು. ನಾವು ತೊಗೊಳ್ಬೇಕು ಅಂದರೆ 9000 ಕೊಡ್ಬೇಕು ನಾವು. ಹಾಗಾಗಿ ನಾನು ಅಲ್ಲಿ 5 ರೂಪಾಯಿ ಮತ್ತು 10 ರೂಪಾಯಿ ಏನೇನು ಕಮಾಮರಿಟಿ ಅಲ್ಲಿ ಇಶ್ಯೂ ಮಾಡಿದ್ದಾರೆ, ಸುಮಾರು 40 ಮಹಾನ್ ವ್ಯಕ್ತಿಗಳು ಬಿಟ್ಟಿದ್ದಾರೆ. ಈಗ ಅವು ಯಾವುದು ಸಾಮಾನ್ಯ ಜನರಿಗೆ ಸಿಗೋದೇ ಇಲ್ಲ, ಚಲಾವಣೆಗೆ ಬರ್ತಾನೇ ಇಲ್ಲ. ಮುಂಚೆ ಎಲ್ಲ ಏನು ಬಿಡುಗಡೆ ಮಾಡ್ತಿದ್ರು, ಕೇಂದ್ರ ಸರ್ಕಾರ ಬುದ್ಧಿವಂತಿಕೆ ಮಾಡಿ ಅದನ್ನು ಕಲೆಕ್ಟ್ರುಗಳಿಗೆ ದುಬಾರಿ ಮಾಡಿ ಯಾರೂ ಕಲೆಕ್ಟ್ರುಗಳನ್ನು ಸಂಗ್ರಹ ಮಾಡದ ರೀತಿ ಮಾಡಿದೆ. ಕೇಂದ್ರ ಸರ್ಕಾರ ಈಗ ಇದ್ರ ಬಗ್ಗೆ ಸಂಬಂಧಪಟ್ಟಂಗೆ ಚರ್ಚೆ ಮಾಡಿ ಇದುವರೆಗೆ ಏನೇನು ಬಿಡುಗಡೆ ಮಾಡಿದ್ದಾರೆ ಆ ನಾಣ್ಯಗಳನ್ನು 5 ರೂಪಾಯಿ 10 ರೂಪಾಯಿ ನಾಣ್ಯಗಳನ್ನು ಚಲಾವಣೆಗೆ ಬಿಟ್ಟರೆ ಸಾಮಾನ್ಯ ಕಲೆಕ್ಟ್ರುಗಳಿಗೆ ಅನುಕೂಲ ಆಗತ್ತೆ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಗಮನ ಕೊಡಬೇಕು. ಹಾಗೆ ನಾವು ಇದೇ ಜನವರಿ ತಿಂಗಳಲ್ಲಿ ಒಂದು ರಾಷ್ಟ್ರ ಮಟ್ಟದ ನಾಣ್ಯ ಸಮ್ಮೇಳನ ಮಾಡ್ತಾಯಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಸುಬ್ರಹ್ಮಣ್ಯ ಅವರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ವತಿಯಿಂದ ಕಳೆದ 4 ರಾಷ್ಟ್ರೀಯ ಮಟ್ಟದ ನಾಣ್ಯ, ಅಂಚೆ ಚೀಟಿ ಮತ್ತು ನೋಟುಗಳ ಪ್ರದರ್ಶನವನ್ನು ನಡೆಸಲಾಗಿದೆ. ಈಗ ಮುಂದಿನ ದಿನಗಳಲ್ಲಿ ಜನವರಿ 2026 16, 17 ಮತ್ತು 18ನೇ ತಾರೀಕರಂದು ನಾವು ರಾಷ್ಟ್ರೀಯ ಮಟ್ಟದ ನಾಣ್ಯ, ಅಂಚೆ ಚೀಟಿ ಹಾಗೂ ನೋಟುಗಳ ವಸ್ತು ಪ್ರದರ್ಶನವನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಸಾಕಷ್ಟು ಸಂಗ್ರಹಕಾರರು, ನಮ್ಮ ಮಲೆನಾಡು ನಾಣ್ಯ ಸಂಘದ ಸಂಗ್ರಹಕಾರರು ಕೂಡ ಈ ಒಂದು ಸಂದರ್ಭದಲ್ಲಿ ಅವರ ಸಂಗ್ರಹವನ್ನು ಪ್ರದರ್ಶನಕ್ಕೆ ಇಡಲಿದ್ದಾರೆ. ಇದರಲ್ಲಿ ಪ್ರಾಚೀನ ವಸ್ತುಗಳು, ಕೆಲವೊಂದು ಪ್ರಾಚೀನ ನಾಣ್ಯಗಳು ಇದೆ. ಅದರಲ್ಲಿ ಬನವಾಸಿಯ ಕದಂಬರು ಇರ್ಬೋದು, ಶಾತವಾಹನರು, ಹಾಗೆ ಹೊಯ್ಸಳರು, ಕದಂಬರು, ಚಾಲುಕ್ಯರು, ಮತ್ತು ನೊಳಂಬರು, ಈ ರೀತಿ ನಾನಾ ಥರದ ವಿಶೇಷ ನಾಣ್ಯಗಳನ್ನು ಆ ಒಂದು ದಿನ ವಸ್ತು ಪ್ರದರ್ಶನದಲ್ಲಿ ಇಡುವರಿದ್ದಾರೆ.
ಚಾಲುಕ್ಯ,
ಈ ಒಂದು
ಗುಪ್ತ, ಮೌರ್ಯ, ಕುಶಾನ,
ಚಂದ್ರಗುಪ್ತ ಮೌರ್ಯ, ಕುಶಾನ ಹಾಗೂ
ಹಲೋ ಹಲೋ, ನಮಸ್ಕಾರ ಹೇಳು.
ಬೇರೆ ಬೇರೆ ಉತ್ತರ ಭಾರತ
ಹೊರಟ್ರಾ?
ಚಾಲುಕ್ಯ, ಈ ರೀತಿ ನಾನಾ ರೀತಿಯ ವಿವಿಧ ರೀತಿಯ ನಾಣ್ಯಗಳನ್ನು ಮುಂದಿನ ದಿನಗಳಲ್ಲಿ ಈ ಒಂದು ವಸ್ತು ಪ್ರದರ್ಶನದಲ್ಲಿ ಇಡಲಿದ್ದಾರೆ.
ಸರಿ ಸರಿ ಸರಿ. ಅವರಿಗೆ ಪೆಟ್ರೋಲ್ ಪೆಟ್ರೋಲ್ ಹಾಕ್ಬೇಕು. ಸರಿ,
ಇದು ಮುಂದಿನ ನಮ್ಮ ಪೀಳಿಗೆಗೆ ಒಂದು ಇದರ ಇತಿಹಾಸ ಮತ್ತು
ಓಕೆ.
ಹೋಗ್ಬೇಕಾ?
ಆ ದಿನಗಳಲ್ಲಿ ರಾಜರ ಒಂದು ಆರ್ಥಿಕ ಸ್ಥಿತಿ ಯಾವ ರೀತಿ ಇತ್ತು ಅನ್ನೋದನ್ನು ಈ ಒಂದು ಕೆಲವೊಂದು ನಾಣ್ಯಗಳಿಂದ ಎಲ್ಲ ತಿಳಿದು ಬರುತ್ತೆ. ಈ ಒಂದು ವಸ್ತು ಪ್ರದರ್ಶನಕ್ಕೆ ರಾಷ್ಟ್ರ ಮತ್ತು ಸಂಗ್ರಹಕಾರರು ಹಾಗೂ ಮಾರಾಟಗಾರರು ಕೂಡ ಈ ಒಂದು ಪ್ರದರ್ಶನಕ್ಕೆ ಆಗಮಿಸ್ತಾರೆ. ದಯಮಾಡಿ ಜನವರಿ 16, 17, 18 ಸ್ಥಳ ಮುಂದಿನಗಳಲ್ಲಿ ತಿಳಿಸಲಾಗುವುದು. ಈ ಒಂದು ದಿನ ನಾವು ನಮ್ಮ ಮಲೆನಾಡು ನಾಣ್ಯ ಮತ್ತು ಅಂಚೆ ಚೀಟಿ ಸಂಗ್ರಹಕಾರ ವತಿಯಿಂದ ಈ ಒಂದು ವಸ್ತು ಪ್ರದರ್ಶನವನ್ನು ಇಡಲಿದ್ದೇವೆ. ದಯಮಾಡಿ ಸಹಕಾರ ನೀಡಬೇಕು ಅಂತ ಕೇಳ್ಕೊಂತೀವಿ.
ಈಗ ಫೋನ್ ಪೇ ಬಂದಮೇಲೆ ನಾಣ್ಯ ನೋಟ್ಗಳನ್ನು ಯಾರು
ನಾವು ನಿರಂತರವಾಗಿ ಒಂದು ವರ್ಷದಲ್ಲಿ 4ರಿಂದ 6 ಬಾರಿ ಶಾಲಾ ಕಾಲೇಜುಗಳಲ್ಲಿ ನಮ್ಮ ಎಕ್ಸಿಬಿಷನನ್ನು ನಾಣ್ಯ ಮತ್ತು ಅಂಚೆ ಚೀಟಿಗಳ ಸಂಬಂಧಪಟ್ಟಂಥ ವಿಶೇಷ ವಸ್ತು ಪ್ರದರ್ಶನಗಳನ್ನು
ಅದರ ಜೊತೆಗೆ ಅದರದ್ದು ಸಣ್ಣ ಸಣ್ಣ ಒಂದು ಲೈನ್ ಮಾಹಿತಿ, ಉದಾಹರಣೆಗೆ ಈಗ ಶಿವಪ್ಪ ನಾಯಕನದ್ದು ಚಿನ್ನದ ನಾಣ್ಯ ಮುದ್ರಣ ಶಿವಮೊಗ್ಗದ ನಗರ.
ಹೌದು, ಮಾಹಿತಿ ಇರುತ್ತೆ.
ನಗರದಲ್ಲೇ ಪ್ರಿಂಟ್ ಆಗ್ತಾಯಿತ್ತು. ಟಿಪ್ಪು ಸುಲ್ತಾನ್ 1 ಪೈಸಾ 2 ಪೈಸಾಗಳು ನಗರ ಮಿಂಟ್ ಅಂತಲೇ ಅದಕ್ಕೆ ಹೆಸರಿದೆ. ಈಗ ಟಿಪ್ಪು ಸುಲ್ತಾನ್ ಕಾಯಿನ್ಸ್ಗಳು ಎಷ್ಟು ಡಿಮ್ಯಾಂಡ್ ಅಂದರೆ ಅವರು 2 ಪೈಸಕ್ಕೆ ಇವತ್ತು ಕನಿಷ್ಠ 25,000 ಆಗುತ್ತೆ. 1 ಪೈಸಾ ತೊಗೋಬೇಕು ಅಂದರೆ 4,000 ರಿಂದ 5,000 ಆಗುತ್ತೆ ಒಳ್ಳೆಯ ಕಂಡೀಷನ್. ಅಂದರೆ ಅಷ್ಟು ಡಿಮ್ಯಾಂಡ್ ಆಗಿದೆ. ಟಿಪ್ಪು ಸುಲ್ತಾನ್ ಧಾರಾವಾಹಿ ಬಂದಮೇಲೆ ಟಿಪ್ಪು ಸುಲ್ತಾನ್ ಕಾಯಿನ್ಸ್ಗಳಿಗೆ ಅಷ್ಟೊಂದು ಡಿಮ್ಯಾಂಡ್ ಬಂದ್ಬಿಡ್ತು. ಇದು ವಾಸ್ತವ. ಟಿಪ್ಪು ಸುಲ್ತಾನ್ ಕಾಯಿನ್ಸ್ಗಳು, ಮೈಸೂರು ಒಡೆಯರ್ ಕಾಯಿನ್ಸ್ಗಳು, ವಿಜಯನಗರದಲ್ಲಿ ಬೇರೆ ಬೇರೆ ರಾಜರು ಕಾಯಿನ್ಸ್ಗಳು ನಮ್ಮ ಸಂಗ್ರಹದಲ್ಲಿದೆ. ಅವನ್ನೆಲ್ಲನೂ ನಾವು ಎಕ್ಸಿಬಿಷನ್ ಸಂದರ್ಭದಲ್ಲಿ ಪ್ರಕಟ ಬರೋದು. ಅವತ್ತೆಲ್ಲ ನೀವು ಸಹ ಈ ಒಂದು ಕಾರ್ಯ ಪ್ರೆಸ್ ಮೀಟಿಂಗ್ನ ವಿಶೇಷವಾಗಿ ನಮಗೆ ಒತ್ತು ಕೊಟ್ಟು ಪ್ರಚಾರ ಮಾಡಬೇಕು ಅಂತ ಕೇಳ್ಕೊಂತ ನಮ್ಮ ಮಾತನ್ನು ಮುಗಿಸ್ಬೋದು ಅಂತಿದ್ರೆ ಮುಗಿಸ್ತೀವಿ. ಏನಾದ್ರು ಪ್ರಶ್ನೆ ಕೇಳೋದಿದ್ರೆ ನಾವು ಉತ್ತರ ಹೇಳಕ್ಕೆ ತಯಾರಿದ್ದೀವಿ.